ನಾವೆಲ್ಲರೂ ಸುಖಿಗಳಾಗಿ ಜೀವನವನ್ನು ಮಾಡ್ತಾ ಇದ್ದೇವೆ. ಏಯ್ ಏ ಅಪ್ಪಿ ಕುಂದ್ರು, ಕೆಳಗ್ ಕುಂದ್ರು. ಸಾಗಿ ಬಂದಿರತಕ್ಕಂಥ ಪ್ರವಚನದಲ್ಲಿ ಶರಣರ ವಿಷಯಗಳನ್ನ ನಿನ್ನೆ ದಿವಸ ಅನೇಕ ವಿಚಾರಗಳನ್ನು ನಿಮ್ಗಳಿಗೆ ತಿಳಿಸಿಕೊಟ್ಟಾರ. ನೋಡ್ರಿ, ಇಷ್ಟು ಜನ ನಾವೆಲ್ಲ ಕುಂತು ಪ್ರವಚನ ಕೇಳಾಕತ್ತೀವಿ. ನಿಮಗೆಲ್ಲ ನಾನು ಮೊದಲು ಒಂದು ಪ್ರಶ್ನೆ ಕೇಳಬೇಕು. ಯಾರರೇ ಒಬ್ಬರೇ ಮನಸಾಪೂರ್ವಕವಾಗಿ ಮುತ್ಯಾನ ಜೀವನದಾಗ ಬಹಳ ಆರಾಮದೀನಿ, ನನಗೆ ಒಟ್ಟೆ ಚಿಂತಿಲ್ಲ, ನನಗೆ ಯಾವ ಟೆನ್ಷನ್ ಇಲ್ಲ ಅನ್ನೋರು ಯಾರಾದ್ರಿ ಕೈ ಎತ್ತಿ ನೋಡಮ್ಮ. ಎಲ್ಲರಿಗೆ ಅದಾವೆ, ಬಡವರಿಗೆ ಅದಾವೆ, ಶ್ರೀಮಂತರಿಗೆ ಅದಾವೆ, ಮಧ್ಯಮ ವರ್ಗದವ್ರಿಗೆ ಅದಾವೆ. ನಿಮ್ಮಂತವ್ರ ಪಾಠ ಬಿಡ್ರಿ, ನೀವು ಮ್ಯಾಲೆ ಕುಂತು ಪ್ರವಚನ ಮಾಡುವಂತ ಸ್ವಾಮಿಗೆ ನೂರಾ ಚಿಂತಿರ್ಬೇಕಂದ್ರೆ ಕೆಳಗ್ ಕುಂತು ಕೇಳೋರಿಗೆ ಇಟ್ಟಿರಬಾರ್ದು. ಯಾವ ಮನುಷ್ಯನೂ ಕೂಡ ನಾವು ಜೀವನದಾಗ ಆರಾಮಿಲ್ಲ. ಯಾರು ಆರಾಮದಿವನೋ? ಯಾರೂ ಆರಾಮಿಲ್ಲ. ಇದ್ರಿಗೆ ಬಂದ ಬೀಗರು, ಇದ್ರಿಗೆ ಬಂದ ಪರಿಚಯದವರು ಆರಾಮನ್ರಿ ಅಂತ ಕೇಳಿದಾಗ ಸುಮ್ಮ ಮ್ಯಾಗಿನ ಮಾತಿಗೆ ನಾವೇನಂತೀವಿ? ಏ ಆರಾಮ್ರಿ ಅಂತೀವಿ. ಮನಸ್ಸಿನಿಂದ ಹೇಳೋದಾದ್ರೆ ಯಾರ ಆರಾಮ ಅಂತ ಅಂದೇವನು? ಯಾರೂ ಆರಾಮಿಲ್ಲ. ನಿಮಗೊಂದು ಮಾತು ಹೇಳ್ತೀನಿ. ಹೈದರಾಬಾದದ ನಿಜಾಮರ ಕಾಲದೊಳಗ ರಾಜ ಮನೆತನ, ಲಕ್ಷ ಕೊಟ್ಟು ಕೇಳ್ರಿ, ಸಾವಿರಾರು ಕೋಟಿ ಆಸ್ತಿ ಇತ್ತು. ರಾಜ ದರ್ಬಾರು, ಸಾಕಷ್ಟು ಬಂಗಾರ ವಜ್ರ ಸಂಪತ್ತು ಅರಮನೆಯೊಳಗ ತುಂಬಿ ತುಳುಕುತ್ತಿತ್ತು. ಆ ಮನೆಯೊಳಗ ಒಂದು ಹುಡುಗ, ಆ ಹುಡುಗ ಒಂದು ದಿವಸ ಬಂಗಾರ ಹಾಕೊಳ್ಳಿಲ್ಲ, ಒಂದು ದಿವಸ ರಾಜ ಪೋಷಾಕ ಹಾಕೊಳ್ಳಿಲ್ಲ, ಒಂದು ದಿವಸ ಅದು ಬೇಕು ಇದು ಬೇಕು ಅಂತ ಕಾಡಲಿಲ್ಲ, ಬೇಡಲಿಲ್ಲ, ಏನೂ ಇಲ್ಲ. ಒಬ್ಬಂಟಿಗನಾಗಿ ಸುಮ್ಮನೆ ನಿಂತು ಬಿಡ್ತಿದ್ದ. ಆ ಹುಡುಗ ಹಂಗೆ ಅದು ಬಿಡು ಅಂತ ತಿಳ್ಕೊಂಡು ಮನೆಯವನವನು ಬಿಟ್ರು. ಮುಂದೆ ಒಂದು ರಾಜ ಮನೆತನದಾಗ ಒಂದು ಮದುವೆ. ಆ ಮದುವೆಯೊಳಗ ಎಲ್ಲರೂ ಸಾಕಷ್ಟು ಬಂಗಾರ ಹಾಕೊಂಡು ಚಲೋ ಬಟ್ಟೆ ಹಾಕೊಂಡು ಮದುವೆ ಮಾಡೋ ಮುಂದಾಗ ಅದೇ ಮನೆತನದಾಗ ಹುಟ್ಟಿದಂತ ಒಂದು ಹುಡುಗ ಮೂಲ್ಯಾಗ ನಿಂತು ಕೈ ಕಟ್ಟಿ ಗಾಬರಿಯಾಗಿ ನೋಡಾಕತ್ತಿದ್ದ. ಇವರು ರಾಜ ಮನೆತನದವರು ಬಂಗಾರ ಹಾಕೊಂಡಾರ. ಆ ಮದುವೆಗೆ ಬಂದವರು ಸಹಿತ ರಾಜರ ಮದುವೆಗೆ ಹೋಗ್ಬೇಕಾದ್ರೆ ಹಂಗೆ ಹಂಗ ಹೋಗೋದ ತಿಳ್ಕೊಂಡು ಅವರು ತಮ್ಮ ಬಲ್ಲಿ ಇರ್ಲಿಲ್ಲ ಅಂದ್ರೆ ಮಂದಿ ಬಲ್ಲಿ ಹಾಕೊಂಡು ಅವ್ರು ಬಂದಾರ.
ಅವರನ್ನು ಒಮ್ಮೆ ನೋಡ್ತಾನ, ಇವರನ್ನು ಒಮ್ಮೆ ನೋಡ್ತಾನ, ಗಾಬರಿಯಾಗಿ ನೋಡಕ್ ಹತ್ತು ಬಿಟ್ಟಾನ. ಒಬ್ಬ ಮನುಷ್ಯ ಹೊಂಟಿದ್ದ. ಆ ಮನುಷ್ಯ ಅಂದ, ಅಲ್ಲೋ ಮಾರಾಯ, ರಾಜ ಮನೆತನದಾಗ ಹುಟ್ಟಿ ಎಲ್ಲರೂ ಇಟ್ಟು ಚಂದ ಕಾಣಕತ್ತಾರ, ನೀ ಹಿಂಗ್ಯಾಕೆ ನಿಂತಿದಿ ಅಂತ ಕೇಳ್ದ. ಆ ಹುಡುಗ ಏನ್ ಅನ್ಬೇಕು, ನಾ ಯಾರು, ಎದಕ್ಕೆ ಬಂದೀನಿ, ಇಲ್ಲೇನು ನನ್ನ ಕೆಲಸ ಅಂತ ಕೇಳ್ದ ಅವಂಗ. ಆ ದಾರ್ಯಾಗ ಹೋಗು ಮನುಷ್ಯ ಅವ ಅಂತಾನ, ನೀ ನನಗೆ ಕೇಳ್ದಂಗ ಯಾರಿಗಾರ ಕೇಳಿದ್ರೆ ಕೈ ಬಡದು ನಗ್ತಾರ, ಹಂಗ ಕೇಳಬೇಡ, ಹಂಗ ಕೇಳಿದ್ರೆ ಏನು ದಗದ ಅಂತ ಕೇಳ್ದವ. ಅವ ಕೇಳಿದ ಪ್ರಶ್ನೆ ಏನು, ನಾ ಯಾರು, ಎದಕ್ಕೆ ಬಂದೀನಿ, ಏನು ನನ್ನ ಕೆಲಸ ಅಂತ ಕೇಳ್ದ. ಲಕ್ಷ ಕೊಡ್ರಿ, ಯಾರು, ಎದಕ್ಕೆ ಬಂದೀನಿ, ಏನು ನನ್ನ ಕೆಲಸ ಅಂತ ಕೇಳಿದಾಗ ಅವ ಅಂದ, ಇವು ಏನು ನೀ ಪ್ರಶ್ನೆ ಕೇಳಿಯಲ್ಲ, ಈ ಪ್ರಶ್ನೆ ಇಲ್ಲಿ ಅರಮನೆಯಾಗಲ್ಲ, ಈ ನಾಡಿನಾಗ ಯಾರು ಉತ್ತರ ಕೊಡೋರಿಲ್ಲ. ಈ ಉತ್ತರ ಸಿಗಬೇಕಾಗಿತ್ತಂದ್ರೆ ಹುಬ್ಬಳ್ಳಿಗೆ ಹೋಗ್ಬೇಕು, ಸಿದ್ಧಾರೂಢ ಮುತ್ಯ ಅಂತದನ, ಅವ್ನ ಭೇಟಿ ಆದ್ರೆ ಈ ಪ್ರಶ್ನೆಗೆ ಉತ್ತರ ಸಿಗ್ತದ ಅಂತ ಹೇಳಿದ್ರು. ಅವತ್ತೇ ಮನಿ ಬಿಟ್ಟ, ಅವತ್ತ ಮನಿ ಬಿಟ್ಟ, ಆವತ್ತ ಮನಿ ಬಿಟ್ಟು ಹುಬ್ಬಳ್ಳಿಗೆ ಬರ್ತಾನ. ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರ ಮಠದೊಳಗೆ 1000 ಮಂದಿ ದಿನ ಅಜ್ಜನ ದರ್ಶನ ಮಾಡ್ಕೊಂಡು ಹೋಗ್ತಿದ್ರು. ಎಲ್ಲರೂ ಪಾಳೆ ಹಚ್ಚಿ ದರ್ಶನ ಮಾಡುವ ಮುಂದಾಗ ಈ ಹೈದರಾಬಾದಿಂದ ಬಂದು ಹುಡುಗನು ಸಹಿತ ಪಾಳೆ ಹಚ್ಚಿದ. ನಮ್ಮ ಜನ ಹೆಂಗಂದ್ರ, ಕೊಡ್ತಾರ ಹೇಳ್ತಾರ ಅಂದ್ರೆ ಯಾವುದೂ ಬಿಡಂಗಿಲ್ಲ ನಾವು. ಈಗ ಇಟ್ಟು ಮಂದಿ ಕುಂತಿರಲ್ಲ, ಒಬ್ರ ಯಾರು ದೊಡ್ಡ ಮನಸ್ಸು ಮಾಡಿ ಗೃಹಲಕ್ಷ್ಮಿ ನನಗೆ ಹೊಟ್ಟೆ ಬ್ಯಾಡ ಅಂತ ಬಿಟ್ಟವ್ರು ಯಾರದ್ರೇನು ಇಲ್ಲ. ಅವ್ರು ಬೇಕಾದಟ್ಟು ಸಾವುಕಾರ ಇರ್ಲಿಕ್ಕ, ಬೇಕಾದಟ್ಟು ರೊಕ್ಕ ಮನ್ಯಾಗಿರೋಲ್ಲೆಕ್ಕ, ಸರ್ಕಾರದ ಬರ್ತೈತೆ ಅಂದ್ರೆ ಬಿಡೋದು ಯಾಕೆ? ಯಾರೂ ಇಲ್ಲ. ಕೊಡ್ತೈತಿ, ಕೊಡ್ತಾರ ಅಂದ್ರೆ ಬಿಡೋದಲ್ಲ, ಹೇಳ್ತಾರ ಅಂದ್ರೆ ಕೇಳೋದು ಬಿಡಂಗಿಲ್ಲ. ಸಿದ್ಧಾರೂಢರ ಬಲ್ಲಿ 1000 ಮಂದಿ ಬರೋರು, ಅವ್ರಿಗೆ ದಿನ ಬಂದು ಪ್ರಶ್ನೆ ಕೇಳೋದು, ನಮ್ಮ ಮನ್ಯಾಗ ಹಂಗ, ನಮ್ಮ ಮನ್ಯಾಗ ಹಿಂಗ, ನಮ್ಮ ಮನೆ ತ್ರಾಸ ಹಿಂಗ, ಇದನ್ನ ಕೇಳೋರು. ಇವ್ರ ಸಂಬಂಧ ಬ್ಯಾಸೊತ್ತು ಸಿದ್ಧಾರೂಢರು ಏನ್ ಮಾಡೋರು, ಕಣ್ಣು ಮುಚ್ಚಿ ಕೂತು ಬಿಡ್ತಿದ್ರಂತ. ಬ್ಯಾಡ ಬ್ಯಾಡ ಇವ್ರು ಕಿರಿಕಿರಿ ಅಂತೇಳಿ ಕಣ್ಣು ಮುಚ್ಕೊಂಡಿರ್ತಿದ್ರಂತ. ಎಲ್ಲರೂ ನಮಸ್ಕಾರ ಮಾಡಿ ಹೋಗೋ ಮುಂದಾಗ ಹೈದರಾಬಾದಿಂದ ಏನು ಹುಡುಗ ಬಂದಿತ್ತಲ್ಲ, ಆ ಹುಡುಗನು ಸಹಿತ ಸಿದ್ಧಾರೂಢರ ಕಾಲಿಗೆ ನಮಸ್ಕಾರ ಮಾಡ್ದ. ಪಟ್ಟನೆ ಕಣ್ಣು ತೆಗೆದ್ರು. ಸಿದ್ಧಾರೂಢರು ಕೇಳಿದ್ರು, ನೀ ಯಾರು, ಯಾವ ಊರಿಂದ ಬಂದಿದಿ, ಏನ್ ಮಾಡ್ತಿದಿ ಅಂತ ಕೇಳಿದ್ರು. ಅವ ಏನನ್ಬೇಕು, ಯಪ್ಪ ಅದು ಗೊತ್ತಾಗ್ಲಾರ್ದಕ್ಕೆ ನಿನ್ನ ಬಳಿ ಬಂದೀನಿ ಅಂದ. ನಾ ಯಾರು ಅನ್ನೋದು ಗೊತ್ತಾಗ್ಲಾರ್ದಕ್ಕೆ ನಿನ್ನ ಬಳಿ ಬಂದೀನಿ ಅಂದ ಸಿದ್ಧಾರೂಢರ ಬಾಯಾಗ ಎರಡನೇ ಮಾತ ಇದೆ, ಇರ್ತೀಯೇನು ಅಂದ್ರು. ಅವ ಅಂದ, ಗೆದ್ದೆಯಪ್ಪ ಅಂದ. ನೋಡ್ರಿ ಎಷ್ಟು ಸೂಕ್ಷ್ಮ ಮಾತ. ಇರ್ತೀಯ ನನ್ನ ಮಠದಾಗ ಅಂದ್ರು. ಅವ ಅಂದ, ಗೆದ್ದೆ ನಾನು ಅಂದ.
ನೋಡ್ರಿ, ಭವಿಷ್ಯದೊಳಗ ಅವ ಯಾರು ಅಂತ ಕೇಳಿದ್ರೆ ಕಬೀರದಾಸ ಅಂತ ಆಗಿ ಹೋಗ್ತಾನೆ. ಯಾಕೆ ಈ ವಿಚಾರ ನಿಮ್ಗಳಿಗೆ ಹೇಳಿದೆ ನಾನು ಅಂತಂದ್ರ, ಮನುಷ್ಯರ ಜೀವನದಾಗ ಏನೂ ಆರಾಮಿಲ್ಲ, ಸುಮ್ಮ ಜೀವನ ಬಡ್ದಾಡ್ಕೊಂತ ಹೋಗೋದು, ಸುಮ್ಮ ಬಡ್ದಾಡ್ಕೊಂತ ಹೋಗೋದು. ಈ ಬಡ್ದಾಡ್ಕೊಂತ ಹೋಗೋ ಜೀವನದಾಗ ಒಂದಿಟ್ಟು ನೆಮ್ಮದಿ ಕಾಣಬೇಕಾಗಿತ್ತು ಅಂತಂದ್ರೆ ಇಂಥ ಮಹಾತ್ಮರ ಪುರಾಣ, ಶರಣರ ಪುರಾಣ ನಮಗೆಲ್ಲ ಒಂದಿಟ್ಟು ಅರ್ಥ ಆಗ್ಬೇಕಾಗ್ತದೆ. ನಿಮಗೆ ಆಶ್ಚರ್ಯ ಹೇಳ್ತೀನಿ ನಾನು, ಮುಂದೆ ಕೂತವ್ರಿಗೆ ಪುರಾಣ ಹ್ಯಾಂಗ ಅನಿಸ್ತತೋ ಏನೋ ಗೊತ್ತಿಲ್ಲ. ನಾ ಹಿಂದಿರ್ತಿದ್ದೆ, ಹಿಂದೊಂದು ಬೆಟಾಲಿಯನ್ ಇರ್ತದೆ. ನೀವೇನಿಟ್ಟು ಮಂದಿ ಕುಂತಿರಲ್ಲ, ಅಡಿಗೆ ಮಾಡೋದ್ರ ಬಲ್ಲಿ ನೀವು ನಿಮ್ಗಿಂತ 10 ಪಟ್ಟು ಮಂದಿ ಇರ್ತದೆ ಈಗ ಅಲ್ಲಿ. ಅಂದ್ರ ಅವ್ರು ಎದಕ್ಕೆ ಬರ್ತಾರ, ಥಂಡಿ ಭಾಳದಲ್ಲ, ಉರಿ ಕಾಸು ಕೂತ್ ಬಿಡ್ತಾರ ಅವ್ರು. ಅವ್ರ ದಗದೇನು ಉರಿ ಕಾಸು. ನಿನ್ನೊಬ್ಬ ಮಾತಾಡಕತ್ತಿದ್ದ, ಏನಂತ, ಏ ಪುರಾಣ ಪುರಾಣ ಕೇಳ್ರಿ ಅಂತ ನಾ ಅಂದೆ. ಅವ ಏನಂದ, ಏ ಕೇಳ್ತಿ ಮತ್ತೆ, ಇವು ನಮ್ಮ ಮನ್ಯಾನು ಕೇಳ್ತಾವಲ್ಲ, ಅಲ್ಲಿ ಹೋಗಿ ಹೇಳ್ತಾವ ಮನ್ಯಾಗ. ನಮ್ಮ ಮನ್ಯಾನು ಏನು ಬಂದಾವಲ್ಲ ಅವೆಲ್ಲ ಹೇಳ್ತಾವ ರಾತ್ರಿ. ನಿಮಗೊಂದು ಆಶ್ಚರ್ಯ ಹೇಳ್ತೀನಿ ನಾನು, ಈ ಹೇಳುದು ಕೇಳೋದ್ರ ಮಧ್ಯೆ ನಮ್ಮ ಊರಾಗ ಒಂದು ಘಟನೆ ಆಯ್ತು. ಆ ಘಟನೆ ಮುಗಿಸೋಣ ಪ್ರವಚನಕ್ಕೆ ಬರ್ತೀನಿ. ನಮ್ಮ ಊರಾಗ ಒಂದು ಹುಡುಗದನ ಹುಚ್ಚ, ಯಥಾ ರೀತಿ ಇತ್ತು. ಅದಕ್ಕೆ ಮಾದೇವ ಅಂತ ಹೆಸರಿಟ್ಟಿದ್ರು. ಅದಕ್ಕೆ ಹುಚ್ಚ ಮಾದೇವ ಹುಚ್ಚ ಮಾದೇವ ಅಂತ ಕರಿತಿದ್ರು ಊರನ್ ಮಂದಿ ಎಲ್ಲ, ಹುಚ್ಚ ಮಾದೇವ ಹುಚ್ಚ ಮಾದೇವ ಅಂತ. ಒಂದ್ ದಿವ್ಸ ಏನು ಮಾಡ್ದ, ಅವನ್ದು ಏನೂ ಕೆಲಸ ಇಲ್ಲ, ಬರೇ ಉಣ್ಣೋದು ಕೂತು ಬಿಡೋದು, ಗುಡಿಗೆ ಬಂದು ಕೂತು ಬಿಡೋದು, ಹನುಮಂತಿಯವ್ರ ಗುಡಿಗೆ ಉಣ್ಣೋದು, ಹನುಮಂತಿಯವ್ರ ಗುಡಿಗೆ ಬಂದು ಕೂತು ಬಿಡೋದು. ಒಮ್ಮೆ ಏನು ಮಾಡ್ದ, ಒಬ್ಬ ಕಳ್ಳ ಅವನ ನೋಡಿದ. ನೋಡಿದ ಗುಳೆ ಇವ ಖಾಲಿ ಕುಂತು ಬರೇ ಗುಡಿಯಾಗೆ ಕುಂದಿರ್ತಾನ, ಇವನ್ ಏನು ಮಾಡೋದು, ಒಮ್ಮೆ ಕಳ್ತನ ಮಾಡಕ್ ಕರ್ಕೊಂಡು ಹೋದ್ರ ಅಂತ ಹೇಳಿ ಆ ಮಾದೇವನ ಬಲಿ ಬಂದ. ಮಾದೇವ ಅಂದ, ಏ ಯವ್ವ ಸುಮ್ ಕುಂದ್ರೆ ತಂಗಿ. ಮಾದೇವ ಅಂದ. ಅವ ಮತ್ತೆ ಹಳ್ಳ್ಯಾಗ ನೋಡ್ರಿ ಎಲ್ಲರಿಗೆ ಮಾವ ಕಾಕ ಹಿಂಗತ್ತಾರ. ಅದು ಮಾದೇವ ಏನಂತು, ಹೇಳ ಮಾಮ ಅಂದ. ಮಾದೇವ ಇಲ್ಲಿ ಕೂತ್ ಏನು ಮಾಡ್ತಿ, ನನಗೂಡು ಕಳ್ತನ ಮಾಡಕ್ ಬರ್ತೀಯೇನೋ ಅಂದಿವ. ಅದೇನಂತು, ನೀ ಎಲ್ಲಿ ಕರ್ದಲ್ಲಿ ಬರ್ತೀನಿ ಮಾಮ, ನನಗೆ ಬರೇ ತಿನ್ನಕ್ ಕೊಡಿಸ್ಬೇಕು, ನೀ ಏನು ತಿಂತಿ ತಿನ್ನಕೈತಿ ರೆಡಿ ಕೊಡಿಸ್ತೀನಿ ಅಂದ. ಅಂದ್ಗುಳೆ ಅವನು ಕರ್ಕೊಂಡು ಹೋದ. ಹೋಗಿ ರಾತ್ರಿ ಒಬ್ರು ದೊಡ್ಡ ಸಾವ್ಕಾರ ಮನಿ ನೋಡಿ ರೆಡಿ ಮಾಡಿದ್ರು. ಈ ಹುಚ್ಚ ಮಾದೇವ ಅವ ಕಳ್ಳ ಇಬ್ರು ಕೂಡಿ ಮ್ಯಾಲೆ ಹತ್ತಿದ್ರು. ಮ್ಯಾಲೆ ಹತ್ತಿ ಮಾದೇವ ಏನಂದ, ಮಾದೇವ ನಿನ್ನ ಟೊಂಕಕ್ಕೆ ಹಗ್ಗ ಕಟ್ಟಿ ಬೆಳಕಿಂಡಿಗೆ ಹಾಕಿ ತೆಳಗ್ ಬಿಡ್ತೀನಿ, ಅಲ್ಲಿ ಏನು ಚಲೋ ಚಲೋ ಸಾಮಾನು ಇರ್ತಾವ ಆ ಹಗ್ಗಕ್ಕೆ ಕಟ್ಟಿಬಿಡು, ನಾ ಮ್ಯಾಗ ಕೂತು ಜಕ್ಕೋತೀನಿ ಅಂದಿವ. ಆಯ್ತು ಮಾಮ ಬಿಡು ಅಂದ್ಕೊಳ್ಳೆ ಸೊಂಟಕ್ಕೆ ಹಗ್ಗ ಕಟ್ಟಿ ಬೆಳಕಿಂಡ್ಯಾಗ ಹಾಕಿ ಮಾದೇವನ್ ಬೆಟ್ಟ. ಅದು ಮೊದಲೇ ಹುಚ್ಚೆ ಹುಚ್ಚ. ಹೋದ ಹೋದಗಳೇ ಲಟ್ಟ ಒಂದು ಒಳಕಲ್ಲು ಇದೇನು ರುಬ್ಬುದು ಕಲ್ಲ, ಗುಂಡಗಲ್ಲ, ಗುಂಡಗಲ್ ಇತ್ತು. ಟೊಂಕದ ಹಗ್ಗ ಬಿಚ್ಚಿದವನೇ ಗುಂಡಗಲಿ ಕಟ್ಟಿ ಮಾಮ ಜಗ್ಗು ಅಂದ.
ಮಾಮ ಜಗ್ಗು ಒಂದು ಗುಳಿ ಅದು ಏನೋ ಕಟ್ಟ್ಯದ ಬಿಡು ಮಾದೇವ್ ಅಂತೇಳಿ ಮ್ಯಾಕ್ ಕೂತು ತಿಣಿಕ್ಯಾಡಿ ಉಸಿರು ಬಿಗಿ ಹಿಡಿದು ಜಗ್ಗ ಕತ್ತು. ಎಲ್ಲಿ ಮ್ಯಾಕು ಇಲ್ಲ ತಳವು. ಜೀಟ್ಗಾಲು ಕೊಟ್ಟು ಹಲ್ಲು ದವಡಿ ಕಚ್ಚಿ ಮ್ಯಾಕ್ ಕೂತು ಜಗ್ಗೇ ಜಗತ್ತದ ಜಗ್ಗೇ ಜಗತ್ತದ, ಅಳಿಗ್ಯಾಡಾಗ್ತಾ ಇರಲಿಲ್ಲ ಹಗ್ಗ. ಏನಾರ ಕಟ್ಟಿದ ಹುಚ್ಚ ಮಾದೆ ಅಂತೇಳಿ ಹಿಂಗ ಹಣಿಕೆ ಹಾಕಿ ನೋಡ್ದ, ಕತ್ತಲ ಬೆಳಕಿನ್ಯಾಗ ಗುಂಡುಗಲಿ ಕಟ್ಟಿಬಿಟ್ಟದ. ಮ್ಯಾಕ್ ಕೂತು ಮಾದ್ಯಾ ಚಲೋ ಸಾಮಾನು ಕಟ್ಟು ಮಾದ್ಯಾ, ಗುಂಡಗಲಿ ಕಟ್ಟು, ಗುಂಡಗಲ್ ತಗೊಂಡು ತಲೆ ಹೊಡ್ಕೊಳ್ಳಿ ಅನ್ನ, ಚಲೋ ಸಾಮಾನು ಕಟ್ಟು. ಅವ ಅಂದ, ಮಾಮ ಕತ್ಲೈತೆ ಅಂಜಿಕ್ ಬರ್ತ ನನಗೆ, ಮಾತಾಡ್ಬೇಡು, ಮಾತಾಡಿದ್ರೆ ಗೌಡ ಇಲ್ಲೇ ಮಕ್ಕೊಂಡಿರ್ತಾನ, ಕಡದೆ ಬಿಡ್ತಾನ ನಮ್ಮನ್ನ, ಮಾತಾಡ್ಬೇಡ ತಮ್ಮ. ಮಾಮ ನೀನು ಬಾ ಅಂದ. ಇವನು ಇಳಿಸಿ ದೊಡ್ಡ ತಪ್ಪು ಮಾಡಿದ ಅಂತೇಳಿ ಕಳ್ಳನ್ನು ತೆಳಗಿಳದ. ಇಳಿದು ಮಾದ್ಯಾಗ ಹೇಳ್ದ, ಮಾದ್ಯ ಚಲೋ ಚಲೋ ಸಾಮಾನು ಏನಿರ್ತಾವಲ್ಲ ಅವನ್ನೆಲ್ಲ ಬಗಲಾಗಿಟ್ಕೋ. ಆಯ್ತಳ ಮಾಮ ಅಂತೇಳಿ ಅವ ಆ ಕಡೆ ಹೋದ. ಇದು ಏನು ಮಾಡ್ತು, ಅಡಿಗೆ ಮನ್ಯಾಗ ಹೋತಿದ್ದು, ಹೊಟ್ಟೆ ಹಸ್ಬಿಟ್ಟಿತ್ತು, ಬರೀ ತಿನ್ನೋದೇ ಒಂದೇ ಸ್ವಾಮಿ, ಅಡಿಗೆ ಮನ್ಯಾಗ ಹೋಗ್ಬಿಡ್ತು. ಕತ್ತಲೇನ ಕತ್ಲ, ಹಿಂಗ ಕೈಯಾಡ್ಸೋದ್ರಾಗೆ ಮಾಡಿದಾಗ ಸಕ್ಕರೆ ಡಬ್ಬಿ ಸಿಕ್ತು. ಆ ಡಬ್ಬಿ ತೆಗೆದವನೇ ಕೈ ಹಾಕಿ ಬಾಯಿಗೆ ಹಚ್ಕೊಂಡ, ಮಾಮ ಸಕ್ಕರೆ ಸಿಕ್ಕೈತಿ ಮಾಮ ಅಂದ. ಮಾಮ ಸಕ್ಕರೆ ಸಿಕ್ಕೈತಿ, ಸಕ್ಕರೆ ತಗೊಂಡು ಏನು ಮಾಡ್ತೀನಿ, ಚಲೋ ಸಾಮಾನು ಹುಡುಕ್ಯಾಡು. ಇಲ್ಲ ಮಾಮ ನಾ ಇಲ್ಲೇ ಇಟ್ಕೊಂತ ಬಾಗಲಾಗ ಡಬ್ಬಿ ಬಡ್ಕೊಂಡು ಬಡ್ಕೊಂಡು ಹಾಗೆ ಹುಡುಕ್ಯಾಡೋದಕ್ಕ ರವಾ ಸಿಕ್ಬಿಟ್ಟು, ಹಾಗೆ ಹುಡುಕ್ಯಾಡೋದಕ್ಕೆ ರವಾ ಸಿಕ್ಬಿಟ್ಟು, ಮಾಮ ರವಾ ಸಿಕ್ಕು, ರವಾ ಸಕ್ಕರೆ ತಗೊಂಡು ಏನು ಮಾಡ್ತೀವೋ, ನಾಳೆಗೆ ಒಂದು ಚಲೋ ಬೊಂಗಣಿ ಮಾಡಿ ತಿನ್ನಿಸ್ತೀನಿ, ನೀ ಯಾಕೆ ಚಿಂತೆ ಮಾಡ್ತಿದ್ದಿ, ಬ್ಯಾರೇದು ಹುಡುಕ. ಏ ಇಲ್ಲ ಮಾಮ ನಾ ಇದನ್ನೇ ಹುಡುಕ್ಯಾಡ. ರವಾ ಸಿಕ್ತು, ಸಕ್ಕರೆ ಸಿಕ್ತು, ಮುಂದೆ ಹುಡುಕ್ಯಾಡೋದಕ್ಕೆ ತುಪ್ಪದ ಮಳಿ ಸಿಕ್ಬಿಡ್ತು. ಅವ ಅಂದ, ಮಾಮ ರವಾ ಸಿಕ್ಕದ, ಸಿರಾ ಸಿಕ್ಕದ, ತುಪ್ಪದ ಮಿಳಿ ಸಿಕ್ಕದ, ಮೂರೂ ಕೂಡಿ ಸಿರನೇ ಮಾಡ್ತೀನಿ ಮಾಮ, ಭಾರಿ ಮಾಡ್ತೀನಿ ಅಂದ ಅವ. ಅವ ಅಂತಾನ, ಮಾದ್ಯಾ ಗೌಡನ ಮನೆಗೆ ಕಳತನ ಮಾಡಾಕ್ ಬಂದೀವು ನಾವು, ನಮ್ಮನ್ನ ಸಣ್ಣಗೆ ಕಡಿತ ನಾವು, ಬ್ಯಾಡು ಹೊರಗೆ ಹೋಯ್ತಿ ನಮ್ಮ, ಹೊರಗೆ ಹೋಗ್ತಿ ನಮ್ಮ, ಇಲ್ಲಿ ಏನು ತಿಂತಿದ್ದಿ ಬ್ಯಾಡ. ಅವನಿಗೇನು ಗೊತ್ತಿಲ್ಲ, ಗೊತ್ತಿದ್ರೆ ಅವನು.